ನನಗೆ ಗೊತ್ತಿಲ್ಲ. ಏನು ಹೇಳ್ತೀರಾ ಸರ್ ತಾವು?
ಸರ್, ಇವತ್ತೊಂದು ದಿನದಲ್ಲಿ ನಮ್ಮ ಚಾಲಕರ ದುಡಿಮೆ ರಣಾದುಗಳ ಥರ ತಿಂತಿದ್ದಾರೆ ನಮ್ಮನ್ನ. ಒಂದು ಕಡೆ ಏನೂ ಇಲ್ಲ ಅಂತ ಅಂದರೆ ಯಾವ ಥರ ಆಗಿದೆ ಸರ್?
ನೋಡಿ, ಇವತ್ತು ಪಾಪ ಬೆಳಗ್ಗೆ ಎರಡೂವರೆ ಆಯಿತು, ಬೆಳಗ್ಗೆಯಿಂದ ಇವ್ರ ಜೊತೆಲಿ ಇದ್ದೀರಾ, ಹಾಂ, ಮುಸ್ಲಿಂ ಬಾಂಧವ್ರ ಜೊತೆಲಿ ತಾವು ಇದ್ದೀರಾ, ನಾನು ಕೂಡ ಇದ್ದೀನಿ.
ಹತ್ತು ಗಂಟೆಗೆ ಬಂದಿರ ಸರ್ ನಾವು. ಹತ್ತು ಗಂಟೆಯಿಂದ ಇಷ್ಟು ಜನಕ್ಕೆ ದುಡಿಮೆ ಇವ್ರು ಅಲ್ದಲ್ಲೇ ಎಷ್ಟೋ ಜನ ಪಾಪ ಸ್ಕೂಲ್ ಮಕ್ಕಳು ಬಿಡೋಕೆ ಹೋಗಿದ್ದಾರೆ.
ಹಾಂ ಹಾಂ
ಎಷ್ಟೋ ಜನ ಸ್ಕೂಲ್ ಮಕ್ಕಳು, ಗಾರ್ಮೆಂಟ್ಸ್ ಹೆಣ್ಮಕ್ಳನ್ನ ಬಿಡೋಕ್ಕೋಸ್ಕರ ಒಂದು ಮೂವತ್ತು ನಲ್ವತ್ತು ಜನ ನಮ್ಮ ಚಾಲಕರಿದ್ರು ಇಲ್ಲಿ. ನಾವೊಬ್ಬರೇ ಅಲ್ಲ ಇಲ್ಲಿ, ಇವರೆಲ್ಲರೂ ಸ್ವಲ್ಪ ಇವರು ದುಡಿಮೆ ಬಿಟ್ಬಿಟ್ಟು ಬಂದಿದ್ದಾರೆ.
ಹೌದೌದು. ಹ್ಞೂ
ಸರಿನಾ ಸರ್? ಏನಕ್ಕೆ ಅಂತ ಗೊತ್ತಿಲ್ಲ. ಇಂಥವ್ರು ನಮ್ಮನ್ನ ಹದ್ದು ಥರ ಕಿತ್ಕೊಂಡು ತಿಂತವ್ರೆ. ಒಂದು ಕಡೆ ಫೈನಾನ್ಸು, ಒಂದು ಕಡೆ ಲೋನವರು, ಬಾಡಿಗೆ ಕಟ್ಟಬೇಕು
ಓಕೆ. ಹ್ಞೂ ಹ್ಞೂ ಅಲ್ಲ ರೀ, ಇವರೆಲ್ಲ ಕ ಇವರೆಲ್ಲ ಪರ್ಮಿಷನ್ ಕೊಟ್ಟರೆ ಯಾವ ಮುಟ್ಟಾಳ್ರಿ?
ಸರ್. ಸರ್, ಸರ್ಕಾರ ಸರ್ಕಾರ ಕೊಟ್ಟಿದೆ ಸರ್.
ಅಲ್ಲ, ಯಾವ ಜನಪ್ರತಿನಿಧಿ ಅವನೇನು ಮಣ್ಣು ತಿಂತವನ ಜನಪ್ರತಿನಿಧಿ? ಈ ಸಂಬಂಧ ಇಲ್ಲಿ ಏನು ಇವತ್ತು ಟೌನಲ್ಲಿರೋಂಥ ಮೈಸೂರು ಹೃದಯ ಭಾಗದಲ್ಲಿರೋಂಥದ್ದು ಆಯಿತಾ, ಜನಪ್ರತಿನಿಧಿಗಳೇನು ಏನು ಮಾಡ್ತಾವ್ರೆ, ಸಂಬಂಧಪಟ್ಟಿದ್ದ ಇಲಾಖೆಯವ್ರು ಏನು ಮಾಡ್ತಾವ್ರೆ, ಇ ಡಿ ಅವ್ರು ಏನು ಮಾಡ್ತಾವ್ರೆ, ಇನ್ಕಮ್ ಟ್ಯಾಕ್ಸ್ ಅವ್ರು ಏನು ಮಾಡ್ತಾವ್ರೆ?
ಸರ್, ಇವತ್ತು ಸರ್ ಬೈಕ್ ಟ್ಯಾಕ್ಸಿ ವಿರುದ್ಧ ನಾವು ಈಗಾಗಲೇ ಮಾಡಿದಾಗಲೂ ಸಹಿತ ರಾಜ್ಯ ಸರ್ಕಾರದಿಂದ ಲಾಯರ್ ಅವ್ರನ್ನ ನೇಮಿಸಿದ್ರು.
ಓಕೆ ಓಕೆ.
ಆ ಲಾಯರ್ ಹೋದರೆ ಈ ಲಾಯರ್ ಬರೋಲ್ಲ, ಆಪೋಸಿಟ್ ಲಾಯರ್ ಬರೋಲ್ಲ. ಈ ಥರ ಏನಾಗಿದೆ ಅಂದರೆ ನಮಗೆ ನ್ಯಾಯ ಅನ್ನೋದೇ ಸಿಗ್ತಾ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ನಾವು ಒಂದು ಐದು ಹತ್ತು ಜಾಸ್ತಿ ಕೇಳಿರ್ತೀವಿ ಕಸ್ಟಮರ್ ಹತ್ರ. ನಾವೇನು ಬಿಲ್ಡಿಂಗ್ ಕಟ್ಟಲ್ಲ ಸರ್, ನಮ್ಮ ಮನೆ ಬಾಡಿಗೆ ಕಟ್ಟೋಕ್ಕೂ ಆಯ್ತಾ ಇಲ್ಲ.
ಹೌದು.
ಇವತ್ತೊಂದು ದಿನದಲ್ಲಿ ಆಟೋದವರು ಕಳ್ಳರು ಸುಳ್ರು ಅಂತೆಲ್ಲ ಹೇಳ್ತಾರೆ. ದೊಡ್ಡ ದೊಡ್ಡ ಕ ಜನಗಳು ಸರ್.
ಯಾವನ್ರಿ ಹೇಳ್ದ ಅವನು? ಅವ್ನು ತಾಕತ್ತಿದ್ರೆ ಮೀಡಿಯಾದಲ್ಲಿ ಬಂದು ಹೇಳಿ ಅಂತ ಹೇಳ್ರಿ. ಎಲ್ಲೋ ನಿಂತ್ಕೊಂಡು ನಾಯಿಗೆ ಬೊಗಳ್ದಂಗೆ ಕೂತ್ಕೊಂಡು ಗಲ್ಲಿಲೆಲ್ಲ ಬೊಗಳೋದು, ತಾಕತ್ತಿದ್ರೆ ಮೀಡಿಯಾ ಮುಂದೆ ಬಂದು ಹೇಳಿ ಅಂತೇಳಿ.
ನಾವು ಐವತ್ತು ನೂರು ಇರ್ತಾರೆ, ಲಕ್ಷ ಕೋಟಿಲಿ ಸಂಪಾದನೆ ಮಾಡ್ತಾ ಇರ್ತಾರೆ. ನಮ್ಮಂಥವ್ರ ಹತ್ರ ಕಿತ್ಕೊಂಡು ನಾವು ಬೇರೆಯವ್ರ ಹತ್ರ ಹತ್ತು ಇಪ್ಪತ್ತು ಎಕ್ಸ್ಟ್ರಾಗೆ ಇತ್ತ ಬಂತೀವಿ ಕೊಟ್ಟದು ಇಂಥವ್ರಿಗೆ, ಫೈನಾನ್ಸಿಯರ್ಗಳಿಗೆ, ಇಂಥ ಫೈನಾನ್ಸ್ಗಳಿಗೆ ಮನೆ ಲೋನು, ಮಕ್ಕಳು ಭವಿಷ್ಯ. ಇವತ್ತೊಂದು ದಿನ ಒಬ್ಬ ಬಡ ಚಾಲಕ ನ್ಯಾಣ ಹಾಕೊಂಡು ಸಾಯ್ತವನೆ ಸರ್.
ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲಾಧಿಕಾರಿಗಳು ಇಂಥವ್ರ ಬಗ್ಗೆ ಸ್ಟ್ಯಾಂಡ್ ತೊಗೊಬೇಕು.
ಅಧಿಕಾರಿಗಳು ಯಾರು ಕೇಳ್ತಾರ ಸರ್? ಸರ್, ಇವತ್ತು
ನಗರ ಪಾಲಿಕೆಯವರು ಇವ್ರದ್ದೇನೇನಿದೆ ಆಯಿತಾ, ಏನೇನು ಮಾನ್ಯತೆ ಇದೆ ಅವರು ಇದನ್ನ ಬಗ್ಗೆ ಸರ್ಚ್ ಮಾಡಬೇಕು.
ಸರ್ ಕಂಪ್ನಿಗಳು ಪರವಾಗಿ ಇದ್ದಾರೆ
ಇದೊಂದೇ ಫೈನಾನ್ಸ್ ಅಲ್ಲ, ಇಡೀ ಮೈಸೂರು ಜಿಲ್ಲೆಯಲ್ಲಿರುವಂಥ ಮೈಕ್ರೋ ಫೈನಾನ್ಸ್ಗಳಾಗ್ಬೋದು ಆಯಿತಾ, ಏನು ಇವರು ಇವ್ರು ಲೀಗಲ್ ಆಗಿರ್ಬೋದು, ಇರಲಿ ಸಂತೋಷ.
ಸರ್. ಈಗ ಆಲ್ರೆಡಿ
ಬಟ್ ಇವತ್ತು ಹೊರ ರಾಜ್ಯದಿಂದ ಬಂದಂಥ ಮೈಕ್ರೋ ಫೈನಾನ್ಸ್ಗಳು, ಫೈನಾನ್ಸ್ಗಳು ಆಯಿತಾ, ಬ್ಯಾಂಕ್ಗಳು ಆಯಿತಾ, ಈ ಸಾಮಾನ್ಯವಾಗಿರುವಂಥ ಒಂದು ಮೂಲಭೂತ ಸೌಕರ್ಯಗಳು ಕೊಡದಿರೋಂಥ ಕೆಲವೊಂದು ಬ್ಯಾಂಕ್ಗಳು ಕೂಡ ಇದೆ.
ಸರ್ ನಮ್ಮನ್ನ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಟ್ರೆ ಸಾಕು ಸರ್. ಯಾರು ಏನೂ ಮಾಡಿದ್ರು ಪರವಾಗಿಲ್ಲ ನಮಗೆ ಚಾಲಕರಿಗೆ.
ಓಕೆ ಓಕೆ ಓಕೆ.
ನಮಗೆ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರಿಗೆ ಆಗಲಿ, ಪ್ರತಿಯೊಬ್ಬ ಇಲಾಖೆ ಅಧಿಕಾರಿಗಳು ಕೇಳೋದಷ್ಟೇ, ನೀವು ನಮಗೆ ತುಪ್ಪದನ ಹಾಕ್ತಿರೋ ಪರವಾಗಿಲ್ಲ, ಡಿಪೋ ಹಾಕಿ ತಿಂದೇ ಬದುಕ್ತಾ ಇದ್ದೀವಿ, ನಮ್ಮನ್ನ ನಿಷ್ಠಾವಂತರಾಗಿ ಬದುಕಕ್ಕೆ ಬಿಡಿ. ದೊಡ್ಡ ದೊಡ್ಡ ಇಂಥ ಬೈಕ್ ಟ್ಯಾಕ್ಸಿಗಳಲ್ಲಿ ಬಂದು ನಮ್ಮ ಕಣ್ಮುಂದೆನೇ ಹತ್ತಿಸ್ಕೊಯ್ತಾರೆ. ಇವತ್ತಿನ ಲಗೇಜ್ ಹೊಡಿತಾವ್ರೆ ಸರ್, ಲಕ್ಷಾಂತರ ರೂಪಾಯಿ
ಆ ಬೈಕ್ ಟ್ಯಾಕ್ಸಿ ಮಾಲೀಕ ಹೇಳ್ತಾನೆ, ಲೈವ್ ಆಗಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾನೆ.
ಏನಂತ?
ಇನ್ಮೇಲೆ ನಾರ್ಮಲ್ ಪ್ಯಾಸೆಂಜರ್ ಆಟೋದವ್ರು ಕೂಡ ಏನಪ್ಪಾ ಅಂದ್ರೆ ಲಗೇಜ್ ಹೊಡಿಬೋದು ಪ್ಯಾಸೆಂಜರ್ ಆಟೋಲಿ, ಡಾಕ್ಯುಮೆಂಟ್ ನಾನು ಕೊಡ್ತೀನಿ, ಸೇಮ್ ಚಾರ್ಜು ಸೇಮ್ ಇದು, ಒಂದು ಪ್ಲಾಟ್ಫಾರ್ಮ್ ಚಾರ್ಜ್ ಹಾಕಂಗಿಲ್ಲ ಅದಿಲ್ಲ ಅಂತ.
ಹಾಂ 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 ಯಾವನು? ಹಾಂ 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 ಓಕೆ.
ಇವರು ಒಬ್ಬರು ಮ್ಯಾನೇಜರು ದೀಪಕ್ ಅಂತ ಅಂದ್ಬಿಟ್ಟು ಮ್ಯಾನೇಜರ್ ಅಂತ ರ್ಯಾಪಿಡೋದಲ್ಲಿ ಇವ್ರು ಲೈವ್ ಆಗಿ ಇಂಟ್ರಡಕ್ಷನ್ ಕೊಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ.
ಹಾಂ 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 ಕಳಿಸಿ ನನಗೆ ಅದನ್ನು ಕಳಿಸಿ.
ಕಳಿಸ್ತದೆ.
ಅಲ್ಲ, ಹಂಗಾರೆ ಪ್ಯಾಸೆಂಜರ್ ಆಟೋಗೆ ಗೂಡ್ಸ್ ಆಟೋಗೆ ವ್ಯತ್ಯಾಸನೇ ಇಲ್ಲ ಅವ್ರು ಇವ್ರ ಪ್ರಕಾರ.
ಹಿಂಗಿದ್ದಾಗ ಇವಾಗ ಹಿಂಗ್ ಟೈಮಲ್ಲಿ ಆಟೋದವ್ರ ಇಷ್ಟು ದಿನ ಆಟೋದವ್ರು ಬೈಕ್ ಟ್ಯಾಕ್ಸಿ ಅವ್ರ ಜೊತೆ ಜಗಳ ಆಡಾಯ್ತು.
ನೀವು ನೀವೇ ಕಿತ್ತಾಡ್ಕೊಂಡು ಸಾಯಿರಿ ಅಂತ.
ಹಾಂ, ಅಣ್ಣ ತಮ್ಮದಿರು ಕಚ್ಚಾಡ್ಲಿ ಅಂತ.
ಈಗ ಮಾಮೂಲಿ ಗೂಡ್ಸ್ ಆಟೋದವರು ಪ್ಯಾಸೆಂಜರ್ ಆಟೋದವ್ರು ಇವಾಗ ಜಗಳ ಆಡ್ಕೊಂಡು ಸಾಯ್ಬೇಕು.
ಹಾಂ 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 ಹಾಂ.
ಇದ್ಯಾವ ನ್ಯಾಯ ಇದು?
ಸರ್, ಸರ್ಕಾರ ಇವತ್ತಿನ ದಿನದಲ್ಲಿ ಅವ್ರಿಗೆ ಗೊತ್ತಿಲ್ವಾ?
ಅಲ್ಲ, ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟಿದ್ದು ಯಾರು ಅಂತ?
ಸರ್ಕಾರ
ಇವರೇ ಇವರೇ ಸರ್ಕಾರ ಆಗ್ಬಿಟ್ಟಿದ್ದಾರೆ
ಹಾಂ,
ಸರ್ಕಾರ
ಸರ್, ಈಗ ಇವರೇ ಸರ್ಕಾರ ಆಗ್ಬಿಟ್ಟಿದ್ದಾರೆ.
ಅಲ್ಲ, ಫಸ್ಟು ಇವ್ರಿಗೆ ಪರ್ಮಿಷನ್ ಕೊಟ್ಟರಲ್ಲ ಕರ್ನಾಟಕ ರಾಜ್ಯದಲ್ಲಿ ಇದನ್ನ ರ್ಯಾಪಿಡೋ ಮತ್ತು ಬೇರೆ ಬೇರೆ.
ಅವರು ಎಲ್ಲರಿಗೂ ನೋಡಿದ್ದೀನಿ ಅಂತವ್ರ.
ಮಿನಿಮಮ್ ರೇಟ್ ಇರೋದು ಮೂವತ್ತು ರೂಪಾಯಿ ಒಪ್ಕೋತೀವಿ ನಾವು. ಯಾವುದೇ ಪ್ರೀಪೇಡ್ ಆಗಲಿ ನಾವು ಮೀಟರ್ ಆಗಲಿ ಗೌರ್ಮೆಂಟ್ ರೇಟ್ ಕೊಟ್ಟಿರೋದು ಮೂವತ್ತು ರೂಪಾಯಿ.
ಓಕೆ.
ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿ ಕೊಡೋ ಕ್ಯೂರ್ ಯಾರು? ಲಾಂಗ್ ಹೋದಾಗ ಅದ್ರಲ್ಲಿ ಮತ್ತೆ ಡಿಸ್ಕೌಂಟ್ ಮಾಡೋದು ಕ್ಯೂರ್ ಯಾರು? ಆ ಏಳು ಕಿಲೋಮೀಟರ್ ಆಗೋದ್ಮೇಲೆ ಹದಿನೈದು ರೂಪಾಯಿ ಇರೋ ಕಿಲೋಮೀಟರ್ ಹದಿನಾಲ್ಕು ಕಿಲೋಮೀಟರ್ ಮಾಡೋ ಕ್ಯೂರ್ ಯಾರು?
ಹಾಂ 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 ಹಾಂ.
ಸರ್ಕಾರ ಏನಕ್ಕೆ
ಹತ್ತು ಕಿಲೋಮೀಟರ್ ಆಗೋದ್ಮೇಲೆ ಕಿಲೋಮೀಟರ್ಗೆ ಹನ್ನೆರಡು ರೂಪಾಯಿ ಹನ್ನೊಂದು ರೂಪಾಯಿ ಆಗುತ್ತೆ.
ಗ್ರಾಹಕರ ವೇದಿಕೆ ಏನಿದೆ ಮತ್ತೆ?
ಅದನ್ನ ಮಾಡೋ ಕ್ಯೂರ್ ಯಾರು?
ಗ್ರಾಹಕರ ವೇದಿಕೆ ಯಾಕಿದೆ?
ಸರ್? ಎಲ್ಲ ಕಣ್ಮುಚ್ಚ ಕುತ್ಕೊಬಿಟ್ಟಾರೆ ಸರ್.
ಹ್ಞೂ ಹ್ಞೂ ಹ್ಞೂ.
ಲಾಯರ್ಗಳನ್ನ ನೇಮಿಸ್ತಾರೆ ಸರ್ಕಾರದಿಂದ.
ಓಕೆ. ಹ್ಞೂ ಹ್ಞೂ.
ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಇವ್ರು ಹೋದಾಗ ಅವ್ರು ಬರೋಲ್ಲ, ಅವ್ರು ಹೋದಾಗ ಇವ್ರು ಬರೋಲ್ಲ. ವರ್ಷ ಆರು ತಿಂಗಳು ವರ್ಷ ಇನ್ನೂ ಮುಂದೂಡ್ಕೊ ಹೋಗ್ತಾನೆ ಇರ್ತಾರೆ ಹೊರತು ಬಡವರಂತೂ ನೇಣು ಹಾಕೊಂಡು ಸಾಯ್ಬೇಕಷ್ಟೆ
ಓಕೆ. ಹ್ಞೂ
ಸರಿ, ಇವಾಗ ಓಲಾ ಓಲಾ ಒಬ್ಬರು ಹೊಡಿಲೇಬೇಡಿ ಅಂತಾರೆ, ಆಯ್ತು.
ಇವತ್ತೊಂದು ದಿನ.
ಹಾಗಾದ್ರೆ ಓಲಾ ಒಬ್ಬರು ಹೊಡಿಬೇಡಿ ಅಂದ್ರೆ ಪರ್ಮಿಷನ್ ಯಾಕೆ ಕೊಟ್ಟವ್ರೆ?
ಹ್ಞೂ ಹ್ಞೂ. ಯಾಕೆ ಕೊಟ್ಟವ್ರೆ? ಸೂಟ್ ಕೇಸ್ ಬಂತ ಹಂಗಾರೆ?
ಕೋವಿಡ್ ಟೈಮಲ್ಲಿ ಕೋವಿಡ್ ಟೈಮಲ್ಲಿ ಕೋವಿಡ್ ಟೈಮಲ್ಲಿ
ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಸೂಟ್ ಕೇಸ್ ಬಂದಿರ್ಬೇಕಾರೆ ಓಲಾ ಊಬರಿಂದ.
ಸರ್, ಅದು ಅವ್ರಿಗೆ ಕೇಳಬೇಕು, ಅದು ಅವ್ರಿಗೆ ಕೇಳಬೇಕು.
ಕೋವಿಡ್ ಟೈಮಲ್ಲಿ ಕೊರೋನಾ ವೈರಸ್ ಬಂತು ಅಂತ ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು, ಚೈನಾಯಿಂದ ಬಂತು ಅಂದ್ಬಿಟ್ಟು.
ಓಕೆ
ಹಾಗಾದ್ರೆ ಈಗ ನಮ್ಮ ಇಂಡಿಯಾದಲ್ಲಿ ಜನ ಹಿಂಗೆ ಆಟೋ ಡ್ರೈವರ್ ಸಾಯ್ತಾ ಇದಾರೆ, ಯಾಕೆ ಇವ್ರು ಆ್ಯಪ್ಗಳನ್ನ ಯಾಕೆ ಬ್ಯಾನ್ ಮಾಡ್ತಾ ಇಲ್ಲ ನಮಗೆ?
ಓಕೆ. ಒಂದು ಕಡೆ ಫ್ರೀ ಬಸ್ಸು, ಹಾಂ, ಇನ್ನೊಂದು ಕಡೆ ಇವ್ರ ಕಾಟಗಳು, ಆಯಿತಾ?
ಹೌದು
ಅದ್ರ ಜೊತೆಗೆ ಫೈನಾನ್ಸ್ ಕಂಪ್ನಿಗಳದು.
ಹೌದು ಸರ್. ಸರ್
ಯಾವ ಲೇಡೀಸ್ ಇದ್ರು ಆಧಾರ ತೋರಿಸ್ಕೊಂಡು ಬಸ್ಸಲ್ಲಿ ಹತ್ಕೊಂಡು ಹೋಯ್ತಾರೆ.
ಸರ್,
ಬಸ್ಸನ್ ಬಿಡಿ
ಪ್ರತಿಯೊಂದು ಹಳ್ಳಿಲೂ ರೈತ ವಿಷ ಕುಡಿತಾ ಇದ್ದ, ಮಳೆ ಬರ್ತಿಲ್ಲ ಅಂತ. ಈಗ ಸಿಟಿಲಿ ಆಟೋ ಡ್ರೈವರ್ ವಿಷ ಕುಡಿಯೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಹೌದು.
ನೆಕ್ಸ್ಟ್ ನಮ್ಮ ಸಿಟಿಲಿ ಬರೋ ಹಣೆ ಬರೋ ಅಷ್ಟೇ. ಒಂದು ಗಾಡಿ ಮೇಂಟೈನ್ ಮಾಡೋಕ್ಕಾಗ್ದಿರಾ, ಮನೆಗೆ ನೋಡೋಕ್ಕಾಗ್ದಿರಾ, ಗಾಡಿ ಲೋನ್ ಕಟ್ಟೋಕ್ಕಾಗ್ದಿರಾ, ನೆಕ್ಸ್ಟ್ ಆಟೋ ಡ್ರೈವರ್ ವಿಷನೇ ಕುಡಿತಾನೆ.
ಅಲ್ಲ ರೇ, ಇವ್ರಿಗೆ ಹೇಳ್ದೆ ಕೇಳದೆ ಇವರೇ ಇನ್ಸೂರೆನ್ಸ್ ಕಟ್ಕೊಂಡು ಆ ಇನ್ಸೂರೆನ್ಸ್ ಕಟ್ಟಲಿಲ್ಲ ಅಂತ ಅಂದ್ಬಿಟ್ಟು ಪಾಪ ಅವ್ರಿಗೆ ಇಂಟಿಮೇಷನ್ ಕೊಡ್ದೇನೆ ಅವ್ರಿಗೆ ಫೈನ್ ಹಾಕ್ತಾರೆ ಅಂದರೆ ಇವರೆಲ್ಲ ಮೈಕ್ರೋ ಫೈನಾನ್ಸರು ಏನು ತಿಳ್ಕೊಂಡಿದ್ದಾರೆ?
ಸರ್, ಮೊನ್ನೆ ಈಗೊಂದು ವಾರದಲ್ಲಿ ಒಬ್ಬ ಡ್ರೈವರು ಲೋನ್ ಕಟ್ಟೋಕ್ಕಾಗ್ದಲೆ ಮನೆ ಸಾಲಗಳಿಗೋಸ್ಕರ ರೈಲ್ವೆ ಟ್ರ್ಯಾಕಲ್ಲಿ ಹೋಗಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಬೆಂಗಳೂರಲ್ಲಿ ಸರ್.
ಎಲ್ಲಿ? ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಯಾರು ಸರ್ ಬರೀ ಸತ್ತವ್ರು ಸಾಯ್ಲಿ, ದಿನಕ್ಕೆ ಕುಟ್ಕೋತಾ ಇರ್ತಾರೆ ಜನಗಳು, ನಮಗೇನು ಅಂತ ಜನಪ್ರತಿನಿಧಿಗಳು.
ಹ್ಞೂ ಹ್ಞೂ.
ಯಾಕೆ ಸರ್ ನಾವೆಲ್ಲ ಓಟ್ ಹಾಕಿಲ್ವಾ? ನಾವು ಜೈಕಾರನೂ ಹಾಕಕ್ಕೆ ನಾವೇ ಬೇಕು. ಈಗ ಒಬ್ಬರು ರಾಜಕಾರಣಿನ ಬೆಳೆಸೋದು ಯಾರು ಸರ್? ದೊಡ್ಡ ದೊಡ್ಡ ಕಂಪ್ನಿಯವ್ರು ಬೆಳೆಸಲ್ಲ ಸರ್.
ಹೌದು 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 ಹೌದು.
ಒಬ್ಬ ಸಾಮಾನ್ಯ ಪ್ರಜೆ ಬಂದು ಒಬ್ಬ ರಾಜಕಾರಣಿ ಯಾವ ಥರ ಅಂತ ನಮ್ಮನ್ನ ಕೇಳಿ ಅವ್ರು ಓಟ್ ಹಾಕೋದು. ಏನೇ ಒಂದು ಇನ್ಫಾರ್ಮೇಷನ್ ಬೇಕು ಅಂದರೂ ನಮ್ಮಂಥ ಚಾಲಕರ ಹತ್ರನೇ.
ಓಕೆ.
ಚಾಲಕರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ನಾವೇನು ನಿಮಗೆ?
ಫೈನಾನ್ಸ್ ಕಂಪ್ನಿಯವ್ರು ಮೋಸ ಮಾಡ್ತಾರೆ, ಆಯಿತಾ?
ಹೌದು
ಎಲ್ಲ ಸಂಬಂಧಪಟ್ಟಂಥ ಸಾರಿಗೆ ಕಂಪ್ನಿಯವ್ರು ಮೋಸ ಮಾಡ್ತಾರೆ, ಆಯಿತಾ?
ಹೌದು ಸರ್, ಹೌದು ಸರ್.
ಏನು ತಿಳ್ಕೊಂಬಿಟ್ಟಾರೆ ಇವ್ರು ಹಾಗಾರೆ?
ಆಟೋ ನಿಲ್ಸಿ ರೈಲ್ವೆ ಡ್ರೈವರ್ ತಲೆ ಕೊಟ್ಟಿದ್ದಾನೆ ನೋಡಿ ಸರ್, ರೈಲ್ವೆ ತಲೆ ಕೊಟ್ಟಿದ್ದಾನೆ auto driver.
ನೋಡಿ ಸರ್, ಅಲ್ಲಿ ನೋಡಿ ಸರ್,
Auto driver Bengaluru
auto driver
ಹೌದು
ತಿರುಗಿರೋದು.
ಲೋನ್ ಕಟ್ಟಕ್ಕೆ ಆಗ್ದಲೆ
ಹೌದು, ಲೋನ್ ಕಟ್ಟಕ್ಕಾಗ್ದಿರಾನೆ ಆಟೋ ಡ್ರೈ ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಈ ಥರ ಎಷ್ಟೋ ಬೆಳಕಿಗೆ ಬಂದಿಲ್ಲ ಸರ್. ಈ ಥರ ಈ ಥರ
ಹಾಂ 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 ಹಾಂ.
ಎಲ್ಲ ಲೈವ್ ಆಗಿ ಕೇಳ್ತಾ ಇದಾರೆ ಸರ್.
ಎಷ್ಟೋ ಜನ ಊರು ಬಿಟ್ಬಿಟ್ಟವ್ರೆ.
ಮೈಕ್ರೋ ಫೈನಾನ್ಸ್ಗಳು ಕಾಟ ತಡಿನಾರ್ದೇನೆ, ಫೈನಾನ್ಸಿಯರ್ ಕಾಟಗಳು ತಡಿನಾರ್ದೇನೆ ಬಡ್ಡಿಗೆ ಬಡ್ಡಿ ಹಾಕಿ ಇವರು.
ಹೌದು, ಫೈನಾನ್ಸು ಒಂದ್ ಕಡೆ, ಬೈಕ್ ಟ್ಯಾಕ್ಸಿ ಯಾವಳಿ ಸರ್, ಬೈಕ್ ಟ್ಯಾಕ್ಸಿ ಗೌರ್ಮೆಂಟು.
ಹಾಂ ಹಾಂ ಹಾಂ.
ನಾವು ರೈತರ ಪರ, ಬಡ ಚಾಲಕರ ಪರವ ಸರ್.